ಮಹಿಳಾ ಹಕ್ಕುಗಳನ್ನು ಪಡೆಯಲು ಹೋರಾಟದ ಮೂಲಕ ಹಂತ ಹಂತವಾಗಿ ಪಡೆಯುತ್ತಿರುವುದನ್ನು ಕಾಣುತ್ತಿದ್ದೇವೆ ಎಂದು ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಮೀರಾ ಶಿವಲಿಂಗಯ್ಯ ಹೇಳಿದರು. ನಗರದ ಜಯಕರ್ನಾಟಕ ಪರಿಷತ್ ಕಚೇರಿಯಲ್ಲಿ ಮಂಗಳವಾರ ಆಯೋಜಿಸಿದ್ದ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ಮಹಿಳೆಯರು ಹೋರಾಟದ ಸಂಕೇತವಾಗಿ ಇಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಮಹಿಳೆಯರು ಹೆಚ್ಚು ಕಾಲ ದುಡಿಯುತ್ತಿರುವುದನ್ನು ನಾವು ಕಾಣುತ್ತೇವೆ. ಅದರಲ್ಲಿ ಉಳಿದ ಮಹಿಳೆಯರು ಸಹ ಅದರಲ್ಲೇನೂ ಹೊರತೇನಲ್ಲ. ಹಾಗಾಗಿ ಹೋರಾಟದ ಮೂಲಕ ಹತ್ತು ಗಂಟೆ ದುಡಿಯುತ್ತಿದ್ದ ಸಮಯವನ್ನು ಎಂಟು ಗಂಟೆಗೆ ತರಲಾಗಿದೆ ಎಂದು ವಿವರಿಸಿದರು.
ಅವ್ರಿಗೆ ದುಡಿಯುವಂತಹ ಟೈಮ್ ಏನಿದೆ ಅದು ತುಂಬ ಜಾಸ್ತಿ ಇತ್ತು. ಮತ್ತು ಅಲ್ಲಿ ಯಾವುದೇ ಅನುಕೂಲಗಳಿರಲಿಲ್ಲ, ವೇತನ ಕಡಿಮೆ ಇತ್ತು. ಸೊ ಇದನ್ನೆಲ್ಲ ಸೇರಿ ಅವರು, ಮಹಿಳೆ ಯಾವಾಗ ದಂಗೆ ಏಳ್ತಾಳೆ ಹೇಳಿ, ತೀರಾ ತಡ್ಕೊಳಕ್ ಆಗ್ಲೇ ಇಲ್ಲ ಅಂತ ಅಷ್ಟು ಅವ್ರಿಗೆ ಆ ಹಿಂಸೆ ಇತ್ತು ಅಲ್ಲಿ ಕೆಲಸ ಮಾಡೋದು. ಸೊ ಹಾಗಾಗಿ ಅವರೆಲ್ಲರೂ ದಂಗೆ ಎದ್ದು ಒಂದು ಕಡೆಯಿಂದ ಒಂದು ಕಡೆಗೆ ಹರಡಿ ಇಡೀ ಪ್ರಪಂಚದಲ್ಲಿ ಒಂದಲ್ಲ ಒಂದು ಕಡೆ ಮಹಿಳಾ ಕಾರ್ಮಿಕರು ಒಗ್ಗೂಡಿ ಒಂದು ಹೋರಾಟವನ್ನ ಮಾಡಿದ್ರು. ಅವಾಗ ಜೆಟ್ ಕಾರ್ಲಿನ್, ಜೆಟ್ ಕ್ಲಾರಾ ಅಂತ ಹೇಳಿ ಅವರು ವಿಶ್ವಸಂಸ್ಥೆಗೆ ಬರೀತಾರೆ, ಈ ದಿನವನ್ನ ನಾವು ಒಂದು ಮಹಿಳಾ ದಿನಾಚರಣೆ ಅಂತ ಮಾಡಬೇಕು, ಒಂದು ಹೋರಾಟದ ಸಂಕೇತವಾಗಿ ಈ ಮಹಿಳಾ ದಿನಾಚರಣೆ ಮಾಡಬೇಕು. ನಾವು ಇಲ್ಲಿ ಒಂದು ಸಮಾನತೆ ಮತ್ತು ನ್ಯಾಯವನ್ನ ನಾವು ಕೇಳ್ತಾ ಇದ್ದೀವಿ, ಅದರ ಒಂದು ದ್ಯೋತಕ ಆಗ್ಬೇಕಿದು ಅಂತ ಹೇಳಿ ಅವರು ವಿಶ್ವಸಂಸ್ಥೆಗೆ ಬರೆದಾಗ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಸೊ ಆ ಒಂದು ದಂಗೆಯಿಂದ ಆದಂಥದ್ದು ಈ ಮಹಿಳಾ ದಿನಾಚರಣೆ. ಸೊ ಸುಮ್ಮನಿದ್ರೆ ನಿಜವಾಗ್ಲೂ ಅಲ್ಲಿ ತನಕನೂ ಸೋಲಾಗ್ತಾ ಇತ್ತು. ಆದ್ರೆ ಇವತ್ತೇನು ಅವರು ಒಂದು ದಂಗೆ ಎದ್ರು, ಅದನ್ನ ಇಡೀ ಪ್ರಪಂಚ ಅವತ್ತು ಗುರುತಿಸ್ತು, ಈ ತರ ಏನ್ ತೊಂದರೆಗಳಾಗ್ತಾ ಇದೆ ಅಂತ. ಹತ್ತೊಂಬತ್ತನೇ.